ನಾನು ಅಸ್ಸಾಫ್ ಬೆನ್ಯಾಮಿನಿ, 53 ವರ್ಷ ವಯಸ್ಸಿನ ವಿಕಲಚೇತನ ವ್ಯಕ್ತಿ. ಜೆರುಸಲೇಂ, ಇಸ್ರೇಲ್ನ ನಿವಾಸಿಯಾಗಿ ಈ ಮಾತುಗಳನ್ನು ಹೇಳುತ್ತಿದ್ದೇನೆ. ಇದು ಕೇವಲ ಒಂದು ವೈಯಕ್ತಿಕ ಮನವಿ ಅಲ್ಲ, ಇದು ವ್ಯವಸ್ಥಿತ ವೈಫಲ್ಯಗಳನ್ನು ಎತ್ತಿ ತೋರಿಸುವ ಕಳಕಳಿಯ ಕರೆ. 2026ರ ಜನವರಿ 8ರಂದು ಈ ಮಾತುಗಳನ್ನು ಬರೆಯಲಾಗಿದೆ. ಇದು ಭವಿಷ್ಯದ ಆತಂಕದ ಬಗ್ಗೆ, ಪ್ರಸ್ತುತದ ಕಷ್ಟದ ಬಗ್ಗೆ ಮತ್ತು ನಾವೆಲ್ಲರೂ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ. ನಮ್ಮ ಕಷ್ಟಗಳನ್ನು ಅರ್ಥಮಾಡಿಕೊಳ್ಳುವ ಹೃದಯಗಳಿಗಾಗಿ ಈ ಕರೆಯನ್ನು ನೀಡಲಾಗಿದೆ. ನಮ್ಮಂತಹ ವಿಕಲಚೇತನರಿಗೆ ಘನತೆಯ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರಿ ಸಂಸ್ಥೆಗಳು ನಿರಾಕರಿಸುತ್ತಿವೆ. ಇದು ನಮ್ಮ ಪೀಳಿಗೆ ಎದುರಿಸುತ್ತಿರುವ ದೊಡ್ಡ ಸಮಸ್ಯೆಗಳಲ್ಲಿ ಒಂದಾಗಿದೆ. ಇಸ್ರೇಲ್ನಲ್ಲಿ ವಿಕಲಚೇತನರು ಮತ್ತು ನಿರ್ಗತಿಕರು ಅನುಭವಿಸುತ್ತಿರುವ ಕಷ್ಟಗಳು ಹೇಳತೀರದವು. ಈ ಸವಾಲುಗಳು ನಿರಂತರವಾಗಿ ಹೆಚ್ಚುತ್ತಿವೆ. ನಮ್ಮ ದೈನಂದಿನ ಜೀವನವು ಕಷ್ಟಕರವಾಗಿದೆ, ನಿರಂತರವಾಗಿದೆ ಮತ್ತು ಅನೇಕ ಬಾರಿ ಅಸಹನೀಯವಾಗಿದೆ. ಪ್ರತಿಯೊಂದು ದಿನವೂ ಹೋರಾಟದಂತೆ ಭಾಸವಾಗುತ್ತದೆ. ವೈದ್ಯಕೀಯ ಆರೈಕೆಗಾಗಿ ಆಗುವ ವೆಚ್ಚಗಳು ದೈಹಿಕವಾಗಷ್ಟೇ ಅಲ್ಲ, ಆರ್ಥಿಕವಾಗಿಯೂ ನಮ್ಮನ್ನು ಕುಗ್ಗಿಸುತ್ತಿವೆ. ಆರೋಗ್ಯದಲ್ಲಿನ ಕ್ಷೀಣಿಸುವಿಕೆಯು ಆರ್ಥಿಕ ಹೊರೆಯನ್ನು ಹೆಚ್ಚಿಸುತ್ತದೆ. ಔಷಧಿಗಳಿಗಾಗಿ, ಚಿಕಿತ್ಸೆಗಳಿಗಾಗಿ, ಪರೀಕ್ಷೆಗಳಿಗಾಗಿ ಮತ್ತು ಸಹಾಯಕ ಸಾಧನಗಳಿಗಾಗಿ ನಾವು ನಿರಂತರವಾಗಿ ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಈ ಖರ್ಚುಗಳನ್ನು ಭರಿಸುವುದು ಸುಲಭವಲ್ಲ. ವೈದ್ಯಕೀಯ ಚಿಕಿತ್ಸೆಗಳ ವೆಚ್ಚವೂ ಅಸಹನೀಯವಾಗಿದೆ. ಪ್ರತಿಯೊಂದು ಭೇಟಿಯು, ಪ್ರತಿಯೊಂದು ಕಾರ್ಯವಿಧಾನವೂ ಭಾರವಾದ ಬಿಲ್ನೊಂದಿಗೆ ಬರುತ್ತದೆ. ಔಷಧಿಗಳು ಜೀವ ಉಳಿಸುವಂತಿವೆ, ಆದರೆ ಅವುಗಳ ಬೆಲೆಗಳು ಜೀವವನ್ನು ಹಿಂಡುವಂತಿವೆ. ನಿಯಮಿತವಾಗಿ ಬೇಕಾಗುವ ಔಷಧಿಗಳ ಖರ್ಚು ದೊಡ್ಡ ಹೊರೆಯಾಗಿ ಪರಿಣಮಿಸಿದೆ. ರೋಗನಿರ್ಣಯಕ್ಕಾಗಿ ಬೇಕಾಗುವ ಪರೀಕ್ಷೆಗಳು ಮತ್ತೊಂದು ಆರ್ಥಿಕ ಸವಾಲು. ಪ್ರತಿಯೊಂದು ಪರೀಕ್ಷೆಯೂ ನಮ್ಮ ಬ್ಯಾಂಕ್ ಖಾತೆಗೆ ದೊಡ್ಡ ಹೊಡೆತ ನೀಡುತ್ತದೆ. ನಮ್ಮ ದೈನಂದಿನ ಅಗತ್ಯಗಳಿಗಾಗಿ ಬೇಕಾಗುವ ಸಹಾಯಕ ಸಾಧನಗಳು ಅತಿ ದುಬಾರಿಯಾಗಿವೆ. ಗಾಲಿಕುರ್ಚಿಗಳಿಂದ ಹಿಡಿದು ಇತರ ಸಹಾಯಕ ಉಪಕರಣಗಳವರೆಗೆ ಎಲ್ಲವೂ ವೆಚ್ಚದಾಯಕ. ಇದಲ್ಲದೆ ನಮ್ಮ ಜೀವನವನ್ನು ಸುಗಮಗೊಳಿಸಲು ಬೇಕಾದ ಬೆಂಬಲ ಸೇವೆಗಳು ಸಹ ಬಲು ದುಬಾರಿ. ಈ ಸೇವೆಗಳಿಲ್ಲದೆ ಜೀವನ ನಡೆಸುವುದು ಅಸಾಧ್ಯ. ನಮ್ಮಂತಹ ವಿಕಲಚೇತನರಿಗೆ ಅಥವಾ ಏಕಾಂಗಿ ವ್ಯಕ್ತಿಗಳಿಗೆ ಯಾವುದೇ ಸಮಂಜಸವಾದ ಆಯ್ಕೆಗಳು ಲಭ್ಯವಿಲ್ಲ. ನಾವು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೇವೆ. ಪ್ರತಿಯೊಂದು ಸಂಭಾವ್ಯ ಮೂಲಕ್ಕೂ ನಾವು ಹಲವು ಬಾರಿ ಮನವಿಗಳನ್ನು ಮಾಡಿದ್ದೇವೆ. ಸಹಾಯಕ್ಕಾಗಿ ನಾವು ನಿರಂತರವಾಗಿ ಪ್ರಯತ್ನಿಸಿದ್ದೇವೆ. ಆದರೆ ನಮ್ಮ ಮನವಿಗಳಿಗೆ ಸಾಮಾನ್ಯವಾಗಿ ಉದಾಸೀನತೆಯ ಪ್ರತಿಕ್ರಿಯೆ ಸಿಕ್ಕಿದೆ. ನಮ್ಮ ನೋವುಗಳಿಗೆ ಯಾರೂ ಕಿವಿಗೊಡುತ್ತಿಲ್ಲ. ಕೆಲವೊಮ್ಮೆ ನಮ್ಮ ಮನವಿಗಳಿಗೆ ಸ್ಪಷ್ಟವಾದ ವೈರತ್ವ ಅಥವಾ ದುರುದ್ದೇಶಪೂರಿತ ಪ್ರತಿಕ್ರಿಯೆಗಳು ದೊರೆತಿವೆ. ಇದು ನಮ್ಮ ನಂಬಿಕೆಯನ್ನು ಅಲುಗಾಡಿಸಿದೆ.
ನಮ್ಮ ಮನವಿಗಳ ಫಲಿತಾಂಶವಾಗಿ ನಾವು ಅಧಿಕಾರಶಾಹಿಯ ನಿರ್ಲಕ್ಷ್ಯದ ಭೇದಿಸಲಾಗದ ಗೋಡೆಗೆ ಎದುರಾಗಿದ್ದೇವೆ. ಈ ಗೋಡೆಯನ್ನು ಭೇದಿಸುವುದು ಅಸಾಧ್ಯವಾಗಿದೆ. ಯಾವುದೇ ಸಣ್ಣ ಸಹಾಯವು ನಮಗೆ ದೊಡ್ಡ ಪರಿಣಾಮ ಬೀರುತ್ತದೆ. ಆದರೆ ಆ ಸಹಾಯವನ್ನು ಪಡೆಯಲು ನಾವು ಹರಸಾಹಸ ಪಡಬೇಕಿದೆ. ಪ್ರತಿದಿನವೂ ಬದುಕಿನ ಹೋರಾಟ, ಗೌರವಕ್ಕಾಗಿ ಅನ್ವೇಷಣೆ. ಕಣ್ಣೆದುರಿನ ಈ ಕಷ್ಟಗಳು ನಮ್ಮನ್ನು ನಿರಂತರವಾಗಿ ಕಾಡುತ್ತಿವೆ. ಇದೇ ಪರಿಸ್ಥಿತಿ ಅನೇಕ ವಿಕಲಚೇತನರ ಮತ್ತು ನಿರ್ಗತಿಕರ ಬದುಕಿನ ಕತೆ. ನಮ್ಮ ಧ್ವನಿ ಕೇಳಿಸಿಕೊಳ್ಳುವವರ ಅನಿವಾರ್ಯತೆಯಿದೆ. ಸರಿಯಾದ ಬೆಂಬಲವಿಲ್ಲದೆ ನಮ್ಮ ಆರೋಗ್ಯವು ಕ್ಷೀಣಿಸುವುದನ್ನು ನಾವು ನೋಡುತ್ತೇವೆ. ಈ ಪರಿಸ್ಥಿತಿ ನಮ್ಮನ್ನು ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ತಳ್ಳುತ್ತದೆ. ಪ್ರತಿಯೊಂದು ಔಷಧಿಯ ಡೋಸ್, ಪ್ರತಿಯೊಂದು ವೈದ್ಯರ ಭೇಟಿ, ಪ್ರತಿಯೊಂದು ಪರೀಕ್ಷೆ ನಮ್ಮ ಕಷ್ಟವನ್ನು ಹೆಚ್ಚಿಸುತ್ತದೆ. ನಾವು ನಿರಂತರವಾಗಿ ಒಂದು ಸಂಕಟದಿಂದ ಮತ್ತೊಂದು ಸಂಕಟಕ್ಕೆ ತಳ್ಳಲ್ಪಡುತ್ತೇವೆ. ಈ ವ್ಯವಸ್ಥಿತ ನಿರ್ಲಕ್ಷ್ಯವು ಕೇವಲ ಆರ್ಥಿಕ ಹೊರೆಯನ್ನು ಹೆಚ್ಚಿಸುವುದಿಲ್ಲ, ಇದು ನಮ್ಮ ಮನಸ್ಸಿನ ಮೇಲೂ ಗಂಭೀರ ಪರಿಣಾಮ ಬೀರುತ್ತದೆ. ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಳಲುತ್ತಿದ್ದೇವೆ. ಏಕಾಂಗಿ ಜನರು, ಯಾವುದೇ ಕುಟುಂಬ ಬೆಂಬಲವಿಲ್ಲದವರು ವಿಶೇಷವಾಗಿ ಈ ಸಂಕಷ್ಟವನ್ನು ಎದುರಿಸುತ್ತಾರೆ. ಅವರಿಗೆ ಯಾವುದೇ ಆಸರೆ ಇಲ್ಲ. ನಿರ್ಗತಿಕರ ಸಂಖ್ಯೆ ಹೆಚ್ಚುತ್ತಿದೆ ಮತ್ತು ಅವರ ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಸಮಾಜ ವಿಫಲವಾಗಿದೆ. ಘನತೆಯ ಬದುಕು ಅವರಿಗೆ ಕೇವಲ ಕನಸಾಗಿ ಉಳಿದಿದೆ. ನಮ್ಮ ಅಸ್ತಿತ್ವಕ್ಕಾಗಿ ನಾವು ನಿರಂತರವಾಗಿ ಹೋರಾಡಬೇಕಾಗಿದೆ. ಆದರೆ ಈ ಹೋರಾಟದಲ್ಲಿ ನಾವು ಸೋತಿದ್ದೇವೆ. ಈ ನಿರ್ಲಕ್ಷ್ಯದ ಗೋಡೆಯು ಕೇವಲ ಒಂದು ರೂಪಕವಲ್ಲ, ಇದು ನಿಜವಾದ ಮತ್ತು ಕಠಿಣ ವಾಸ್ತವ. ಈ ಗೋಡೆಯು ನಮ್ಮನ್ನು ಸಮಾಜದಿಂದ ದೂರ ಮಾಡುತ್ತದೆ. ಇದೊಂದು ದುಃಖಕರ ಸನ್ನಿವೇಶ. ಪ್ರತಿಯೊಬ್ಬ ವ್ಯಕ್ತಿಗೂ ಘನತೆಯ ಬದುಕು ಸಿಗಬೇಕು. ಆದರೆ ನಮಗೆ ಅದು ಕಷ್ಟವಾಗಿದೆ. ಈ ನಿರಂತರ ಕಷ್ಟಗಳು ಮತ್ತು ಸರ್ಕಾರದ ನಿರ್ಲಕ್ಷ್ಯವು ನಮ್ಮ ಭವಿಷ್ಯದ ಬಗ್ಗೆ ಆತಂಕ ಹುಟ್ಟಿಸಿವೆ. ನಾವು ಎಲ್ಲಿಗೆ ಹೋಗಬೇಕು? ನಾವು ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಂಡು ಸಹಾಯಕ್ಕಾಗಿ ಮನವಿ ಮಾಡಿದ್ದೇವೆ. ಆದರೆ ನಮ್ಮ ಧ್ವನಿಯನ್ನು ನಿರ್ಲಕ್ಷಿಸಲಾಗಿದೆ. ಸಹಾಯಕ್ಕಾಗಿ ನಾವು ನಿರಂತರವಾಗಿ ಕೈಚಾಚಿದ್ದೇವೆ, ಆದರೆ ಆ ಕೈಗಳಿಗೆ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ನಮ್ಮ ಪರಿಸ್ಥಿತಿ ನಿಜಕ್ಕೂ ಹತಾಶವಾಗಿದೆ. ಇದು ಕೇವಲ ವೈಯಕ್ತಿಕ ನೋವಿನ ಕಥೆಯಲ್ಲ, ಇದು ಸಮುದಾಯದ ನೋವಿನ ಕತೆ. ನಮ್ಮ ಸುತ್ತಲೂ ಇಂತಹ ಅನೇಕ ಜನರು ಇದ್ದಾರೆ. ಇಸ್ರೇಲ್ನಂತಹ ಅಭಿವೃದ್ಧಿ ಹೊಂದಿದ ದೇಶದಲ್ಲಿಯೂ ಮೂಲಭೂತ ಹಕ್ಕುಗಳು ನಿರಾಕರಿಸಲ್ಪಟ್ಟಿವೆ. ಇದು ಆಶ್ಚರ್ಯಕರ ಮತ್ತು ನೋವಿನ ಸಂಗತಿ. ನಾವು ನಮ್ಮ ಬದುಕನ್ನು ಸುಧಾರಿಸಲು ಏನು ಬೇಕಾದರೂ ಮಾಡಲು ಸಿದ್ಧರಿದ್ದೇವೆ. ಆದರೆ ನಮಗೆ ಸರಿಯಾದ ಬೆಂಬಲ ಸಿಗುತ್ತಿಲ್ಲ. ಇದು ಕೇವಲ ನಮ್ಮದೇ ಸಮಸ್ಯೆಯಲ್ಲ, ಇದು ಇಡೀ ಸಮಾಜದ ಸಮಸ್ಯೆ. ಈ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಳ್ಳಬೇಕು. ಸರಿಯಾದ ಆರೈಕೆ ಮತ್ತು ಬೆಂಬಲವಿಲ್ಲದೆ ನಮ್ಮ ಜೀವನವು ದಿನೇ ದಿನೇ ಕಷ್ಟಕರವಾಗುತ್ತಿದೆ. ನಮ್ಮ ಭವಿಷ್ಯ ಅನಿಶ್ಚಿತವಾಗಿದೆ.
ಈ ವ್ಯವಸ್ಥಿತ ವೈಫಲ್ಯಗಳ ಫಲಿತಾಂಶವಾಗಿ ನಮ್ಮ ಜೀವನದ ಗುಣಮಟ್ಟ ಹದಗೆಡುತ್ತಿದೆ. ನಾವು ಮೂಲಭೂತ ಅಗತ್ಯಗಳಿಗಾಗಿ ಹೋರಾಡುತ್ತಿದ್ದೇವೆ. ಈ ಸಂದೇಶವು ಕೇವಲ ಒಂದು ಕರೆಯಲ್ಲ, ಇದು ನಮ್ಮ ನೋವಿನ ಆಕ್ರಂದನ. ಈ ಆಕ್ರಂದನವನ್ನು ದಯವಿಟ್ಟು ಕೇಳಿಸಿಕೊಳ್ಳಿ. ನನ್ನ ವಿನಂತಿ ಸರಳ ಮತ್ತು ಮಾನವೀಯ ಸಹಾಯಕೆಯಾಗಿದೆ. ನಮಗೆ ಅಗತ್ಯವಿರುವುದು ಕೇವಲ ಪ್ರಾಯೋಗಿಕ ನೆರವು. ನಾನು ಕರುಣೆಯನ್ನು ಬಯಸುತ್ತಿಲ್ಲ, ಕರುಣೆ ಕ್ಷಣಿಕ. ನಮಗೆ ಬೇಕಾಗಿರುವುದು ನಮ್ಮ ಜೀವನವನ್ನು ಸುಧಾರಿಸುವ ಶಾಶ್ವತ ಪರಿಹಾರಗಳು. ನಾನು ಘನತೆಯ ಬದುಕಿಗೆ ಪ್ರಾಯೋಗಿಕ ಪರಿಹಾರಗಳನ್ನು ಮಾತ್ರ ಬಯಸುತ್ತೇನೆ. ನಮ್ಮ ಮೂಲಭೂತ ಹಕ್ಕುಗಳನ್ನು ಗೌರವಿಸಿ. ನಾನು ಕೆಲವು ನಿರ್ದಿಷ್ಟ ಮಾಹಿತಿಗಾಗಿ ಮನವಿ ಮಾಡುತ್ತಿದ್ದೇನೆ. ಅವು ನಮ್ಮ ಜೀವನಕ್ಕೆ ಹೊಸ ಭರವಸೆ ನೀಡಬಲ್ಲವು. ದಾನ ಸಂಸ್ಥೆಗಳು, ಸಂಘಗಳು ಅಥವಾ ಖಾಸಗಿ ಸಂಸ್ಥೆಗಳ ಮಾಹಿತಿ ಬೇಕಾಗಿದೆ. ಇವು ನಮ್ಮಂತಹವರನ್ನು ಬೆಂಬಲಿಸಲು ಮುಂದಾಗಬೇಕು. ಈ ಸಂಸ್ಥೆಗಳು ಆರ್ಥಿಕ ನೆರವು ನೀಡುವ ಮೂಲಕ ಸಹಾಯ ಮಾಡಲು ಸಿದ್ಧವಿರಬೇಕು. ಸಣ್ಣ ದೇಣಿಗೆಯು ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಅನಾರೋಗ್ಯ ಪೀಡಿತರು, ವಿಕಲಚೇತನರು ಮತ್ತು ನಿರ್ಗತಿಕರು ಈ ಸಹಾಯಕ್ಕೆ ಅರ್ಹರು. ಇವರೆಲ್ಲರಿಗೂ ಬದುಕುವ ಹಕ್ಕು ಇದೆ. ಈ ಅನುದಾನಗಳ ಗುರಿಯು ಘನತೆಯಿಂದ ಬದುಕಲು ಸಾಧ್ಯವಾಗಿಸುವುದು. ಮೂಲಭೂತ ಜೀವನವನ್ನು ನಡೆಸಲು ನಮಗೆ ಸಹಾಯ ಮಾಡಿ. ಸಣ್ಣ ದೇಣಿಗೆಗಳು ಸಹ ಜನರ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ನಾವು ಅದಕ್ಕೆ ಸಾಕ್ಷಿಯಾಗಲು ಬಯಸುತ್ತೇವೆ. ನಮ್ಮಂತಹವರಿಗೆ ಸಣ್ಣ ಮೊತ್ತದ ಆರ್ಥಿಕ ನೆರವು ಸಹ ಜೀವನದ ಗುಣಮಟ್ಟವನ್ನು ಗಣನೀಯವಾಗಿ ಸುಧಾರಿಸುತ್ತದೆ. ಇದು ಅಸಾಧ್ಯವೆಂದು ತೋರುವಾಗಲೂ ಸಹಾಯಕವಾಗುತ್ತದೆ. ನಿಮ್ಮ ಸಹಾಯವು ಕೇವಲ ಹಣಕಾಸಿನ ನೆರವು ಮಾತ್ರವಲ್ಲ, ಇದು ಭರವಸೆಯನ್ನು ನೀಡುತ್ತದೆ. ಇದು ನಮ್ಮನ್ನು ಮತ್ತಷ್ಟು ಹೋರಾಡಲು ಪ್ರೇರೇಪಿಸುತ್ತದೆ. ದಯವಿಟ್ಟು ಈ ಕರೆಗೆ ಸ್ಪಂದಿಸಿ. ನಮ್ಮಂತಹ ಅನೇಕ ಜನರಿದ್ದಾರೆ, ಅವರೆಲ್ಲರಿಗೂ ನಿಮ್ಮ ಸಹಾಯ ಬೇಕು. ನಮಗೆ ಬೇಕಾಗಿರುವುದು ಕೇವಲ ಬದುಕುವ ಅವಕಾಶ, ಘನತೆಯ ಬದುಕಿನ ಅವಕಾಶ. ನಿಮ್ಮ ಸಹಾಯದಿಂದ ನಾವು ಮತ್ತೆ ಜೀವನವನ್ನು ಕಟ್ಟಿಕೊಳ್ಳಬಹುದು. ಸಮಾಜದಲ್ಲಿ ಒಂದು ಘನತೆಯ ಸ್ಥಾನವನ್ನು ಪಡೆಯಬಹುದು. ಇದು ಕೇವಲ ವೈಯಕ್ತಿಕ ಮನವಿಯಲ್ಲ, ಇದು ಸಾಮಾಜಿಕ ಕರೆಯಾಗಿದೆ. ದಯವಿಟ್ಟು ನಮ್ಮ ಸಹಾಯಕ್ಕೆ ಬನ್ನಿ. ಸಣ್ಣ ಮೊತ್ತದ ಆರ್ಥಿಕ ಸಹಾಯವು ಸಹ ಜೀವನದ ಗುಣಮಟ್ಟವನ್ನು ಗಣನೀಯವಾಗಿ ಸುಧಾರಿಸುತ್ತದೆ. ಇದು ವ್ಯಕ್ತಿಯ ಜೀವನವನ್ನೇ ಬದಲಾಯಿಸಬಲ್ಲದು. ಇದು ಸ್ಥಿತಿಸ್ಥಾಪಕತ್ವಕ್ಕೆ ಸಾಕ್ಷಿಯಾಗಿದೆ. ದಯೆ ಮತ್ತು ಸಹಾನುಭೂತಿಯ ಮೂಲಕ ಹೆಚ್ಚು ಸಮೃದ್ಧ ಸಮಾಜವನ್ನು ನಿರ್ಮಿಸುವ ಭರವಸೆಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ದಯೆಯ ಆಳವಾದ ಪ್ರಭಾವವನ್ನು ಇದು ತೋರಿಸುತ್ತದೆ. ನಾವು ನಂಬುವುದು ಮಾನವೀಯ ಮೌಲ್ಯಗಳಲ್ಲಿ. ಸಣ್ಣ ಸಹಾಯವು ನಮ್ಮ ಬದುಕಿಗೆ ದೊಡ್ಡ ಅರ್ಥವನ್ನು ನೀಡುತ್ತದೆ. ಅದು ನಮ್ಮನ್ನು ನಿರ್ಲಕ್ಷಿಸಲಾಗಿಲ್ಲ ಎಂದು ತೋರಿಸುತ್ತದೆ. ಪ್ರತಿಯೊಬ್ಬ ಮನುಷ್ಯನೂ ಘನತೆಯಿಂದ ಬದುಕಲು ಅರ್ಹನಾಗಿದ್ದಾನೆ. ಈ ಹಕ್ಕನ್ನು ನಾವು ಗೌರವಿಸಬೇಕು.
ನಮ್ಮ ಈ ಕರೆಯು ಕೇವಲ ಹಣಕ್ಕಾಗಿ ಅಲ್ಲ, ಇದು ನಮ್ಮ ಅಸ್ತಿತ್ವಕ್ಕೆ ಸಿಗುವ ಮನ್ನಣೆಗಾಗಿ. ಮಾನವೀಯತೆ ಮತ್ತು ದಯೆಯು ಸಮಾಜದ ಅಡಿಪಾಯ. ಇವುಗಳನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಕಷ್ಟಗಳನ್ನು ಅರ್ಥಮಾಡಿಕೊಂಡು ನಮ್ಮ ಸಹಾಯಕ್ಕೆ ಬರುವ ಪ್ರತಿಯೊಬ್ಬರಿಗೂ ನಾವು ಚಿರಋಣಿ. ನಿಮ್ಮ ಬೆಂಬಲ ಅಮೂಲ್ಯವಾದುದು. ಸಹಾನುಭೂತಿ ಮತ್ತು ಮಾನವೀಯತೆಯ ಮೂಲಕ ನಾವು ಬಲಿಷ್ಠ ಸಮಾಜವನ್ನು ನಿರ್ಮಿಸಬಹುದು. ಪ್ರತಿಯೊಬ್ಬರೂ ಸಮಾನರು ಎಂದು ತೋರಿಸಬಹುದು. ನಿಮ್ಮ ಸಣ್ಣ ಕೊಡುಗೆಯೂ ಸಹ ಯಾರೋ ಒಬ್ಬರ ಜೀವನವನ್ನು ಸುಂದರಗೊಳಿಸುತ್ತದೆ. ಇದು ಭರವಸೆಯ ಕಿರಣವಾಗಿದೆ. ನಮ್ಮಂತಹ ವಿಕಲಚೇತನರು ಸಮಾಜದ ಒಂದು ಅವಿಭಾಜ್ಯ ಅಂಗ. ನಮ್ಮ ಅಗತ್ಯಗಳನ್ನು ಅರ್ಥಮಾಡಿಕೊಳ್ಳಿ ಮತ್ತು ಬೆಂಬಲಿಸಿ. ಪ್ರತಿಯೊಂದು ದೇಣಿಗೆ, ಪ್ರತಿಯೊಂದು ಹಂಚಿಕೆ, ಪ್ರತಿಯೊಂದು ಮಾತು ನಮಗೆ ಹೊಸ ಭರವಸೆ ನೀಡುತ್ತದೆ. ಅದು ನಾವು ಒಂಟಿಯಲ್ಲ ಎಂದು ತೋರಿಸುತ್ತದೆ. ದಯವಿಟ್ಟು ಈ ಕರೆಗೆ ನಿಮ್ಮ ಹೃದಯದಿಂದ ಸ್ಪಂದಿಸಿ. ನಮ್ಮ ಘನತೆಯ ಬದುಕಿಗಾಗಿ ಕೈಜೋಡಿಸಿ. ಈ ಸವಾಲುಗಳನ್ನು ಎದುರಿಸುತ್ತಿರುವ ನೂರಾರು, ಸಾವಿರಾರು ಜನರ ಧ್ವನಿಯಾಗಿ ನಾನು ಮಾತನಾಡುತ್ತಿದ್ದೇನೆ. ನಮ್ಮ ಕಥೆಯನ್ನು ಕೇಳಿ, ನಮ್ಮ ನೋವನ್ನು ಅರ್ಥಮಾಡಿಕೊಳ್ಳಿ ಮತ್ತು ನಮಗೆ ಸಹಾಯ ಮಾಡಿ. ನಮ್ಮ ನಂಬಿಕೆಯನ್ನು ಹುಸಿಗೊಳಿಸಬೇಡಿ. ಒಂದು ಸಣ್ಣ ಸಹಾಯವು ಒಂದು ಜೀವನವನ್ನು ಬದಲಾಯಿಸುತ್ತದೆ. ನಮ್ಮೆಲ್ಲರಿಗೂ ಸಮಾನ ಹಕ್ಕುಗಳಿವೆ. ನಾವು ಭರವಸೆ, ಘನತೆ ಮತ್ತು ಮಾನವೀಯತೆಗಾಗಿ ಹೋರಾಡುತ್ತಿದ್ದೇವೆ. ಈ ಹೋರಾಟದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ. ನಮ್ಮ ಭವಿಷ್ಯವು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ನಮ್ಮ ಕರೆಯನ್ನು ಕೇಳಿ. ಧನ್ಯವಾದಗಳು.